ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ನಗರದಲ್ಲಿರುವ ಡಾಕ್ಟರ್ ಚೆನ್ನಬಸವ ಪಟ್ಟದ್ದೇವರು ಜಿಲ್ಲಾ ರಂಗಮಂದಿರದಲ್ಲಿ ಜಿಲ್ಲಾಡಳಿತ ಬೀದರ್, ಸಾರಿಗೆ ಇಲಾಖೆ ಬೀದರ್, ಜಿಲ್ಲಾ ಪೊಲೀಸ್ ಇಲಾಖೆ ಬೀದರ್, ಜಿಲ್ಲಾ ಪಂಚಾಯತ್, ಜಿಲ್ಲಾ ಅರಣ್ಯ ಇಲಾಖೆ, ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿ ಬೀದರ್, ಸಾರ್ವಜನಿಕ ಶಿಕ್ಷಣ ಇಲಾಖೆ ಬೀದರ್, ಬೀದರ್ ಮೋಟಾರ್ ವಾಹನ ಚಾಲನಾ ತರಬೇತಿ ಶಾಲೆಗಳ ಸಂಘದ ಸಂಯುಕ್ತಾಶ್ರಯದಲ್ಲಿ ವಾಯು ಮಾಲಿನ್ಯ ನಿಯಂತ್ರಣ ಮಾಸಾಚರಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮವನ್ನು ಗೌರವಾನ್ವಿತ ಮಾನ್ಯ ಶ್ರೀ ಪ್ರಕಾಶ್ ಬನ್ಸೋಡೆ, ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬೀದರ್ ಇವರಿಂದ ಉದ್ಘಾಟನೆಯಾಯಿತು. ಶಾಲಾ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳಿಗೆ ಉಚಿತ ಸಸಿಗಳನ್ನು ನೀಡಲಾಯಿತು.
ನುಡಿಗಳನ್ನು ಮುಖ್ಯ ಉದ್ಘಾಟನೆ ನುಡಿಗಳನ್ನು ನುಡಿಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತೇನೆ. ಪ್ರಕಾಶ್ ನ್ಯಾಯಾಧೀಶರು.
ಈ ವಾಯುಮಾಲಿನ್ಯ ನಿಯಂತ್ರಣ ಮಾಸಾಚರಣೆ ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಭಾರತ ಸಂವಿಧಾನ ನಮಗೆ ಜೀವಿಸುವ ಹಕ್ಕನ್ನು ಕೊಟ್ಟಿದೆ. Article twenty one of the Indian Constitution speaks about right to life and liberty. Right to health includes right to life. ನೀವು ಬದುಕಬೇಕಾದ್ರೆ, ಜೀವಿಸಬೇಕಾದ್ರೆ ನಿಮಗೆ ಶುದ್ಧವಾದ ಗಾಳಿ ಬೇಕು, ಪೌಷ್ಟಿಕ ಆಹಾರ ಬೇಕು, ಬೆಳಕು ಬೇಕು, ಕುಡಿಯಲಿಕ್ಕೆ ಶುದ್ಧವಾದ ನೀರು ಬೇಕು. ನಾವು ಆರೋಗ್ಯವಂತರಾಗಿ ಬದುಕಬೇಕಾದ್ರೆ ನಮಗೆ ಸೇವನೆ ಮಾಡಲಿಕ್ಕೆ ಶುದ್ಧವಾದ ಗಾಳಿ ಬೇಕು. ಈ ನಮ್ಮ ನೈಸರ್ಗಿಕವಾಗಿ ಆಮ್ಲಜನಕ ವಾತಾವರಣದಲ್ಲಿ ಕಲುಷಿತವಾಗಿ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನಂತಂದರೆ ನಮ್ಮ ಜನಸಂಖ್ಯೆ ಹೆಚ್ಚಾಗುತ್ತ ಹೆಚ್ಚಾಗುತ್ತಿರುವುದರಿಂದ, ಎಲ್ಲ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ವಾಹನಗಳನ್ನು ಬಳಸುತ್ತಿರುವುದರಿಂದ ವಾಯು ಮಾಲಿನ್ಯ ಆಗ್ತಾ ಇದೆ. ನಮ್ಮ ನಿಸರ್ಗದಲ್ಲಿ ಇವು ವಾಹನಗಳು ಹೊರಸೂಸುವ ಇಂಗಾಲ ಡೈಆಕ್ಸೈಡ್ ನಮ್ಮ ಒಂದು ವಾತಾವರಣದಲ್ಲಿ ಬಂದು ಒಂದು ವಾತಾವರಣ ಕಲುಷಿತವನ್ನಾಗಿ ಮಾಡಿ ನಮ್ಮ ಆರೋಗ್ಯದಲ್ಲಿ ಪರಿಣಾಮ ಬೀರ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ತಮಗೆ ಹೇಳೋದಿಷ್ಟೇ, ನೀವು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲ ಸೇರಿದಿರಿ, ಹದಿನೆಂಟು ವರ್ಷ ಆಗುವವರೆಗೂ ಯಾರೂ ಕೂಡ ವಾಹನ ಚಾಲನೆ ಮಾಡಬಾರದು. ಇದು ಮೋಟಾರ್ ವಾಹನ ಕಾಯ್ದೆಯಡಿಯಲ್ಲಿ ನಿಯಮ ಇದೆ. ಶೋಷಣೆ ದೌರ್ಜನ್ಯ ಆದಾಗ ಆ ದೌರ್ಜನ್ಯ ಮಾಡಿದ ವ್ಯಕ್ತಿ ಯಾರೇ ಆಗಿರ್ಬೋದು, ಈ ಪೋಕ್ಸೋ ಆ್ಯಕ್ಟ್ ಅನ್ವಯಿಸ್ತದೆ. ಒಂದು ಕಾಯ್ದೆಯಡಿಯಲ್ಲಿ ಕೇಸ್ ಬುಕ್ ಆದರೆ ಜಾಮೀನು ಸಿಗುವುದಿಲ್ಲ.
ಅವ್ರು ಜೈಲಿನಲ್ಲಿ ಇರಬೇಕಾಗ್ತದೆ. ಯಾವ ವ್ಯಕ್ತಿ ಅಪರಾಧ ಮಾಡಿರ್ತಾನಲ್ಲ, ಆ ವ್ಯಕ್ತಿ ಜಾಮೀನಿಲ್ಲ, ಆ ಪ್ರಕರಣ ಮುಗಿಯುವವರೆಗೆ ಜೈಲಲ್ಲಿರಬೇಕು. ಶಿಕ್ಷೆ ಆದರೆ ಜೀವಾವಧಿ ಶಿಕ್ಷೆ ಇದೆ, ಲೈಫ್ ಇಂಪ್ರಿಸ್ಮೆಂಟ್. ಈ ಸಭೆ ಮೂಲಕ ವಿನಂತಿ ಏನಂತಂದರೆ, ನೀವು ಸ್ಕೂಲ್ ಸ್ಕೂಲ್ ಅಥವಾ ಕಾಲೇಜ್ ಹೋಗಬೇಕಾದ್ರೆ ಒಂದು ಎರಡು ಮೂರು ಕಿಲೋಮೀಟ್ರ್ ದೂರ ಇತ್ತಂದ್ರೆ ನಡೆದುಕೊಂಡು ಹೋಗ್ಬೇಕು. ನಾವು ನಡೆದುಕೊಂಡು ಹೋದರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಈಗ ನಡೆದುಕೊಂಡು ಹೋಗುವಂಥ ಡಿಸ್ಟೆನ್ಸ್ ಇದ್ದಾಗ ವಾಹನವನ್ನು ಬಳಸಬೇಡ್ರಿ.
ಮೇಲೆ ಯಾವ ರೀತಿ ವಾಯು ಮಾಲಿನ್ಯದಿಂದ ಪರಿಣಾಮ ಬೀರುತ್ತದೆ ಮತ್ತು ಪೋಸ್ಕೋ ಬಗ್ಗೆ ಕೂಡ ಸವಿಸ್ತಾರವಾಗಿ ಹೇಳಿದರು. ಗೌರವಾನ್ವಿತ ಶ್ರೀ ಪ್ರಕಾಶ್ ಬನ್ಸೋಡೆ, ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಬೀದರ್ ಇವರಿಗೆ ಅನಂತ ಅನಂತ ಧನ್ಯವಾದಗಳು. ಈಗ ಶ್ರೀ ಸಿದ್ದಪ್ಪ ಎಚ್ ಕಲ್ಲೇರಿ, ಜಂಟಿ ಸಾರಿಗೆ ಆಯುಕ್ತರು, ಕಲಬುರಗಿ ಇವರು ಕೂಡ ತಮ್ಮ ಒಂದು ಎರಡು ಮಾತನಾಡಬೇಕಂತೇಳಿ ಅವರಲ್ಲಿ ಕೇಳ್ಕೊ.
ಕ್ವಾಲಿಟಿ ಇಂಡೆಕ್ಸ್ ಅಂತ ಹೇಳ್ತೇವೆ. ಏರ್ ಕ್ವಾಲಿಟಿ ರೇಷಿಯೋ ಇಂಡೆಕ್ಸ್ ಅಂತಂದರೆ ನಮ್ಮದು ಒಂದು ಇನ್ನೂರೇನೋ ಇರಬೇಕು ಅಂತ ಕಾಣಿಸುತ್ತೆ ಆರೋಗ್ಯವಾಗಿ ಇರಬೇಕು ಅಂದರೆ. That is exceeding in Bang Delhi nine hundred. ಬ್ಯಾಂಗ್ಳೂರ್ನಲ್ಲಿ ಇನ್ನೂರು ಮೇಲೆ ಇರ್ತದೆ. ಅಂದರೆ ಇನ್ನೂರು ಒಳಗೆ ಇರಬೇಕು ಅಂತ ನಾವು ಏನು ಪ್ರಿಡಿಕ್ಷನ್ ಮಾಡ್ತೇವೆ, ಇನ್ನೂರು ದಾಟ್ಬಿಟ್ಟಿದ್ದೇವೆ ಅಂದರೆ ನಮ್ಮದು ಮಾಲಿನ್ಯ ಯಾವ ಪ್ರಮಾಣದಲ್ಲಿ ಪೊಲ್ಯೂಟ್ ಆಗೋಗಿದೆ ಅಂತ. ಸೊ ಇದು ಅನೇಕ ನಮ್ಮಲ್ಲಿ ಪರಿಸರ ಮಾಲಿನ್ಯಗಳಾಗ್ತಾ ಇದೆ. ಒಂದು ಜಲ ಮಾಲಿನ್ಯ, ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ ಮತ್ತು ಭೂ ಮಾಲಿನ್ಯ. ನಾನೀಗ ವಾಯು ಮಾಲಿನ್ಯದ ಬಗ್ಗೆ ಜಸ್ಟ್ ನಿಮಗೆ ಬ್ರೀಫ್ ಮಾಡ್ತೇನೆ. ಆ, ಬೀದರಲ್ಲಿ ಇನ್ನೂ air quality index, we have better air, oxygen ಎಲ್ಲ ಚೆನ್ನಾಗಿ ಬರ್ತಾ ಇದೆ, ಗ್ರೀನರಿ ವೆಜಿಟೇಷನ್ ಇದೆ, ಸೈಮಲ್ಟೇನಿಯಸ್ಲಿ ಅಬೆಂಡೆಂಟ್ ಆಕ್ಸಿಜನ್ ಇದೆ, ಏನೂ ತೊಂದರೆ ಇಲ್ಲ. ಆದರೂ ಇಲ್ಲಿ ಯಾಕೆ ನೀವು ಮಾಡ್ತಾ ಇದ್ದೀರಿ ಅಂತ ನಿಮಗೆ ಒಂದು ಮೂಲಭೂತ ಪ್ರಶ್ನೆ ಇರಬೇಕು. ಇಷ್ಟೇ ವಿಷಯ. ನಿಮ್ಮಲ್ಲಿ ಎಲ್ಲರೂ ವಾಹನವನ್ನು ಇಟ್ಕೊಂಡಿದ್ದೀರಿ. You are all driving the vehicles. Sometimes you drive that vehicle to Gulbarga, Hyderabad, Bengaluru ತಗೊಂಡು ಹೋಗ್ತೀರಿ. ಸೊ ನೀವು you are adding your vehicle pollution into in those cities. ಅಲ್ಲಿ ಆಲ್ರೆಡಿ ಈ ಸಿಟಿಗಳು ಪೊಲ್ಯೂಟ್ ಆಗ್ತಾ ಇದ್ದಾವೆ. ಅದ್ರ ಜೊತೆ ನೀವು ಅಡಿಷನಲ್ ಆ್ಯಡ್ ಮಾಡೋದ್ರಿಂದ ಏರ್ ಕ್ವಾಲಿಟಿ ರೇಷಿಯೋ ಏನಿದೆ ಅದು ಸಿಕ್ಕಾಪಟ್ಟೆ ರೈಸ್ ಆಗಿ ಅಲ್ಲಿರೋರಿಗೆ ತುಂಬ ದುಷ್ಪರಿಣಾಮ ಆಗ್ತತಿ. ನೀವೇನು ಹೋಗ್ತಿರಲ್ಲ, ನಿಮಗೂ ಕೂಡ ದುಷ್ಪರಿಣಾಮ ಆಗ್ತದೆ. ಅದು ಆಗಬಾರ್ದು. ಹೇಗೆ ಮನುಷ್ಯನ ಆರೋಗ್ಯದಲ್ಲಿ ವ್ಯತ್ಯಾಸ ಆದಾಗ ಚಿಕಿತ್ಸೆಗೆ ನಾವು ಡಾಕ್ಟರ್ ಹತ್ರ ಹೋಗ್ತೇವೆ, ಹಾಗೆ ವಾಹನಗಳಿಗೆ ವ್ಯತ್ಯಾಸ ಆದಾಗ ಅವಕ್ಕೆ ಡಾಕ್ಟರ್ ಯಾರು ಅಂದರೆ ನಮ್ಮ mechanics. Garage mechanics are the doctors for the vehicles.
ಅವರು ವೆರಿ ಸ್ಮಾಲ್ ಪ್ರಾಬ್ಲಮ್ ಇರ್ತದೆ. ಕಾರ್ಬೊರೇಟ್ರಲ್ಲಿ ಒಂದು ಸ್ಮಾಲ್ ಟ್ಯೂನ್ ಮಾಡೋದಿರೋದು ಒಂದು ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ತಗೊಳ್ತಾನೆ ಟ್ಯೂನ್ ಮಾಡಿಕೊಡೋಕ್ಕೆ ಅಷ್ಟೇ. Issue is very simple. ಆ ಟ್ಯೂನ್ ಮಾಡಿಸ್ಕೊಂಡ್ರೆ ಆಯಿತು, ನಿಮ್ಮದು ಕಾರ್ಬೊರೇಟ್ರು ಆ ಎಕ್ಸಾಸ್ಟ್ ಗ್ಯಾಸಸ್ ಏನಿದೆ ಕಮ್ಮಿ ಬಿಡ್ತದೆ, ಆವಾಗ ಪೊಲ್ಯೂಷನ್ ಚೆನ್ನಾಗಿರ್ತದೆ. ಅಷ್ಟು ಮಾಡಿಸ್ಕೊಳ್ಳಲ್ಲ. ನಮ್ಮಲ್ಲಿ ಏನಂದ್ರೆ ನಾವು ನೆಗ್ಲೆಕ್ಟ್ ಮಾಡೋದು ಎಲ್ಲಿವರೆಗೂ ಅಂದ್ರೆ ಅದು ಗಾಡಿ ಬಂದಾಗಿ ಇನ್ನು ಸ್ಟಾರ್ಟ್ ಆಗಿ ಮನೆಯಿಂದ ಹೊರಗೆ ಹೋಗಲ್ಲ ಅಲ್ಲಿವರೆಗೂ ಅದನ್ನ ಸಣ್ಣ ಪುಟ್ಟ ದುರಸ್ತಿ ಇದ್ರೆ ನಾವು ಯಾರು ಮಾಡಲ್ಲ. ನಮಗೂ ಅಷ್ಟೇ, ಆ ಹುಷಾರಿಲ್ಲ ಅಂದ್ರೆ ಸಣ್ಣ ಪುಟ್ಟ ಕಾಯಿಲೆ ಇದ್ರೆ ನನಗೇನಾಗಿಲ್ಲ ಅಂತ ಡ್ಯೂಟಿಗೆ ಹೋಗ್ತಾ ಇರ್ತೇವೆ. ಯಾವಾಗ ಅಂದ್ರೆ ಹಾಸಿಗೆಯಿಂದ ಇನ್ನೇನು ಎದ್ದ ಮೇಲೆ ಹೋಗಲ್ಲ ಅಂದಾಗ ಮಿಸಸ್ ಬಂದು ಅವ್ರನ್ನ ಇವ್ರನ್ನ ಜೋರ್ ಮಾಡಿ ಕರ್ಕೊಂಡು ಬಂದು ಪಕ್ಕದ ಮನೆಯವ್ರನ್ನ ನಮ್ಮ ಯಜಮಾನ್ರಿಗೆ ತುಂಬಾ ಸೀರಿಯಸ್ ಆಗಿದೆ ಬರ್ರಿ ಅಂತ. ಅಂದ್ರೆ ನಮ್ಮಲ್ಲಿ ಒಂದು ಈ ನೆಗ್ಲಿಜೆಂಟ್ ಮೈಂಡ್ ಹೇಗಿದೆ ಅಂದ್ರೆ ಆ, ಅದು ಪೂರ್ತಿಯಾಗಿ ನಿಲ್ಲೋಲ್ಲಿವರೆಗೂ ನಾವು ಹಾಗೆ ಓಡಿಸ್ತಾ ಇರ್ತೇವೆ, ನಡೀತದೆ, ನಾಳೆ ನೋಡಿದ್ರೆ ಆಯ್ತು, ನಾಳೆ ನೋಡಿದ್ರೆ ಆಯ್ತು. ಈ ಒಂದು ನೆಗ್ಲೆಕ್ಟಿಂಗ್ ಮನೋಭಾವನೆಯಿಂದ ನಮ್ಮ ಈ ಮಾಲಿನ್ಯಗಳು ಉಂಟಾಗ್ತಾ ಇದ್ದಾವೆ. ಇದನ್ನ ನಾವು ಮೊದಲೇ ಹೊಡೆದು ಹಾಕ್ಬೇಕಾಗಿದೆ. ಯಾವಾಗ ನಿಮ್ಮ ವೆಹಿಕಲ್ ಸೌಂಡಲ್ಲಿ ಮತ್ತೆ ಎಕ್ಸಾಸ್ಟ್ ಸ್ಮೋಕಲ್ಲಿ ಗೊತ್ತಾಗ್ತದೆ ನಿಮಗೆ, ಸ್ವಲ್ಪ ಯಾಕೋ ಎಕ್ಸಸ್ ಎಕ್ಸಾಸ್ಟ್ ಸ್ಮೋಕ್ ಬರ್ತಾ ಇದೆ ಅಥವಾ ಸೌಂಡ್ ಟ್ಯೂನ್ ಚೇಂಜ್ ಆಗಿದೆ, ಇದನ್ನ ಇಮಿಡಿಯೇಟ್ ಆಗಿ ನಾನು ಗ್ಯಾರೇಜಿಗೆ ತಗೊಂಡು ಹೋಗೋಣ, ಅದನ್ನ ಟ್ಯೂನ್ ಮಾಡ್ಕೊಳ್ಳೋಣ, ರಿಪೇರಿ ಮಾಡಿಸ್ಕೊಳ್ಳೋಣ. ಎಲೆಕ್ಟ್ರಿಕ್ ವೆಹಿಕಲ್ಸ್ ಎಲ್ಲ ಬಂದಿದಾವೆ, ಬ್ಯಾಟ್ರಿ ಆಪರೇಟೆಡ್ ವೆಹಿಕಲ್ಸ್ ಬಂದಿದಾವೆ. ಆಮೇಲೆ ಇನ್ ಫ್ಯೂಚರ್ನಲ್ಲಿ ಹೈಡ್ರೋಜನ್ ಎಂಜಿನ್ಸ್ ಬರ್ತವೆ, ಸೋಲಾರ್ ವೆಹಿಕಲ್ಸ್ ಬರ್ತವೆ, ಈ ತರ ಎಲ್ಲ ಬರ್ತವೆ, ಆಲ್ಟರ್ನೇಟಿವ್ ಮೋಡ್ ಬರ್ತಾ ಇದೆ. ಇದು ಯಾಕೆ ತರ್ತಾ ಇದ್ದೇವೆ ಅಂದ್ರೆ ಒಂದು ಫೈನ್ ಡೇ ನಮ್ಮ I C ಎಂಜಿನ್ಗಳಿಗೆ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ dry ಆಗಿ ಹೋಗ್ಬಿಡ್ತದೆ. ಡ್ರೈ ಆಗಿ ಹೋಯ್ತು ಅಂದ್ರೆ ಅವಾಗ ನಮ್ಗೆ ಗಾಡಿ ಓಡ್ಸಕ್ಕೆ ಆಗಲ್ಲ. ಇವಾಗ ನಮ್ದು ಲೈಫ್ ಸ್ಟೈಲ್ ಹೇಗಾಗಿದೆ ಅಂದ್ರೆ ನಮ್ದು ಎರಡೇ ರೆವಲ್ಯೂಷನ್ಸ್, ಒಂದು ಆಟೋಮೊಬೈಲು, ಇನ್ನೊಂದು ಮೊಬೈಲು. ನಮ್ಮ ಜೀವನದ ಪಾರ್ಟ್ ಅಂಡ್ ಪಾರ್ಸೆಲ್ ಆಗಿಬಿಟ್ಟಿದೆ ಆಟೋಮೊಬೈಲು, ಮೊಬೈಲ್. ಅದಿಲ್ಲ ಅಂದ್ರೆ ನಮ್ಮ ಜೀವನನೇ ಇಲ್ಲ. ಬೇಕಾದ್ರೆ ಇರೋ ಹೆಂಡತಿ ಮಕ್ಕಳು ಬಿಡ್ತೇವೆ, ಇವೆರಡು ಮಾತ್ರ ಬಿಡಲ್ಲ, ಆಟೋಮೊಬೈಲು ಮೊಬೈಲ್ನ. ಅವೆರಡಿದ್ರೇನೆ ನಮ್ಮ ಜೀವನ. That is our life style. ಹೀಗಾಗಿ ಅವು ಎರಡು ಇರಬೇಕು ಅಂದ್ರೆ ಅವಕ್ಕೆ ನಾವು ಏನು ಎನರ್ಜಿ ಕೊಡ್ತೇವೆ. ಈಗ ನಾವು ಊಟ ತಿಂದು ಹೇಗೆ ಬದುಕ್ತೇವೋ ಹಾಗೆ ಆಟೋಮೊಬೈಲಿಗೆ ಮತ್ತೆ ಮೊಬೈಲಿಗೆ, ಮೊಬೈಲಿಗೆ ಕರೆನ್ಸಿ ಹಾಕ್ತೀರಿ, ಆಟೋಮೊಬೈಲಿಗೆ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಅನ್ನ ರಿಫಿಲ್ ಮಾಡ್ತೀರಿ. ಸೊ ಅದು ಡ್ರೈ ಆಗ್ತದೆ ಒಂದು fine day. Petroleum products dry ಆದ್ರೆ ನೀವು ಮುಂದೆ ಹೇಗೆ ಹೋಗ್ತೀರಾ? This is a challenge before global society. So ಹೀಗಾಗಿ ನಾವು ಆಲ್ಟರ್ನೇಟಿವ್ ಆಲ್ಟರ್ನೇಟಿವ್ ಎನರ್ಜಿ ಅಂದ್ರೆ ಎಲೆಕ್ಟ್ರಿಕ್ ಎನರ್ಜಿ. ಎಲೆಕ್ಟ್ರಿಕ್ ಎನರ್ಜಿಯನ್ನ ಈಗ ರಾಯಚೂರಲ್ಲಿ ನೀವೆಲ್ಲ ನೋಡಿದ್ದೀರಿ, ಥರ್ಮಲ್ ಪವರ್ ಸೆಂಟರ್ ಇದೆ. ಅಲ್ಲಿ ಕೋಲನ್ನ ಬರ್ನ್ ಮಾಡಿ ನಿಮ್ಗೆ ಎಲೆಕ್ಟ್ರಿಕ್ ಕೊಡ್ತಾರೆ ನಿಮ್ಮ ಮನೆಗೆ. ಆದ್ರೆ ಅಲ್ಲಿ ಅಷ್ಟು ಪ್ರಮಾಣದಲ್ಲಿ ಕೋಲ್ ಬರ್ನ್ ಆಗೋದ್ರಿಂದ ನಾವು ಎಷ್ಟು ಪ್ರಮಾಣದಲ್ಲಿ ಪೊಲ್ಯೂಷನ್ ಮಾಡ್ತಾ ಇದ್ದೇವೆ. ಅದಾದ್ಮೇಲೆ ಫ್ಲೈ ಆಶ್ ಇಂದ ಏನೇನು ಹಜಾರ್ಡ್ಸ್ ಕ್ರಿಯೇಟ್ ಆಗ್ತಾ ಇದೆ, whether it is a clean energy or a green energy, this is a challenge.
ಈಗ ಇತ್ತೀಚೆಗೆ ನೀವು ನೋಡ್ತಾ ಇದ್ದೀರಿ, ವಿಂಡ್ ಮಿಲ್ಸ್ ಬರ್ತಾ ಇದಾವೆ. ಈ ವಿಂಡ್ ಮಿಲ್ ಇಂದ ಜನರೇಟ್ ಮಾಡೋ ಎನರ್ಜಿ ನಮಗೆ ಏನ್ ಕೊಡ್ತಾ ಇದೆ? ಕ್ಲೀನ್ ಅಂಡ್ ಗ್ರೀನ್ ಎನರ್ಜಿ ಕೊಡ್ತಾ ಇದೆ. So we need to go for these kind of alternative solutions. ಈಗ ನಾವೇನ್ ಮಾಡ್ತಾ ಇದೀವಿ, ಒಂದನ್ನು ಪಡೆಯೋದಕ್ಕೆ ಇನ್ನೊಂದನ್ನ ನಾವು ಸ್ಯಾಕ್ರಿಫೈ ಮಾಡ್ತಾ ಹೋಗ್ತಾ ಇದೀವಿ. ಅಂದ್ರೆ polluting the others, whole environment pollute ಮಾಡ್ತಾ ಇದ್ದೇವೆ. This should not happen. ಇದು ಆಗ್ಬಾರ್ದು ಯಾವಾಗ.
ಹಾಗೂ ಸಣ್ಣ ಪುಟ್ಟ ಕೆಲಸಗಳಿಗೆಲ್ಲ ವಾಹನ ಉಪಯೋಗಿಸಬಾರದು ಮತ್ತು ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಪರಿಣಾಮ ಬೀಳೋದ್ರಿಂದ, ವಾಯು ಮಾಲಿನ್ಯ ಪರಿಣಾಮ ಬೀಳೋದ್ರಿಂದ ಏನು ಪರಿಣಾಮ ಆಗ್ತದೆ ಅಂತ ಹೇಳಿ ನಮ್ಮ ಜಂಟಿ ಸಾರಿಗೆ ಅಧಿಕಾರಿಗಳಾದ ಕಲಬುರಗಿ ಇವರು ಸಿದ್ದಪ್ಪ ಎಚ್ ಕಲ್ಲೇರಿ ಸರ್ ಅವರಿಗೂ ಅನಂತ ಅನಂತ ಧನ್ಯವಾದಗಳು. ಈಗ ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಯಾದ ಜಗನ್ನಾಥ್ ಹುಂಜೆ ಸರ್ ಅವರು ಒಂದೆರಡು ನಿಮ್ಮ ಜೊತೆ ಸಂವಾದ ಮಾಡ.
Karnataka State Pollution Control Board ಅಂತ ಕೇಳಿದ್ರ ಯಾರಾದರೂ? ಕೇಳಿಲ್ವಾ? ಸೊ ಅದೊಂದು ಸರ್ಕಾರದ ಅಂಗಸಂಸ್ಥೆ. ಮೊಬೈಲ್ ಟ್ರಾಜಿಡಿ ಅಂತ ಆಯ್ತು ನೈನ್ಟೀನ್ ಏಯ್ಟಿ ಫೋರ್ನಲ್ಲಿ. ಸೊ ಅಲ್ಲಿ ಮೀಥೈಲ್ ಐಸ್ ಐಸೋಸೈನೇಟ್ ಅನಿಲ ಸೋರಿಕೆಯಿಂದ ಈ ದಿನವನ್ನು ಆಚರಣೆ ಮಾಡಬೇಕೆಂದು ಭಾರತ ಸರ್ಕಾರ ಘೋಷಣೆ ಮಾಡಿತ್ತು, ಸರಿನಾ? ಸೊ ಇಷ್ಟೊತ್ತು ಎಲ್ಲಾನು ನಡೆಸಬಾರ್ದು, ನಡೆಸಬಾರ್ದು, ಇಂಡಸ್ಟ್ರಿಯಿಂದ ತುಂಬಾ ಪೊಲ್ಯೂಷನ್ ಆಗುತ್ತೆ, ಇಂಡಸ್ಟ್ರಿಯಿಂದ ಪರಿಸರ ಹಾನಿ ಆಗುತ್ತೆ ಅಂತ ಎಲ್- ಎಲ್ಲಾದ್ರೂ ನೀವು ಕೇಳಿರ್ತೀರ. ಟಿವಿಯಲ್ಲಿ ಯಾರ ಕಂಪ್ಲೇಂಟ್ ಬಂದಿರುತ್ತೆ, ಅಕ್ಕಪಕ್ಕ ಜನರು ಮಾಡ್ತಾರೆ. ಬಟ್ ಇಂಡಸ್ಟ್ರಿ ನಡೀಲಿಲ್ಲ ಅಂದ್ರೆ ನಮ್ಮ ಜೀವನ ನಡೆಯುವುದಿಲ್ಲ. ಯಾಕಂದ್ರೆ ಮೊಬೈಲ್ ಹಿಡಿದು ಯುವಕರು ಯೂಸ್ ಮಾಡೋ ಮೊಬೈಲ್ ಇಂದ ಮುದುಕ್ ಅಂದ್ರೆ ವಯಸ್ಸಾಗಿರುವ ಹಿರಿಯರು ತನಕ ಗೋಲ್ ಟ್ಯಾಬ್ಲೆಟ್ ತಯಾರಾಗೋ ತನಕ ಇಂಡಸ್ಟ್ರಿಯಿಂದನೇ ಬರೋದು. ಸೊ ಇಂಡಸ್ಟ್ರಿ ಎಲ್ಲರಿಗೂ ಮುಖ್ಯ. ಸೊ ಅದಕ್ಕಾಗಿ ನೀವು ಇಂಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಇಂಡಸ್ಟ್ರಿ ನಡೆಸೋದಕ್ಕೆ ಕೋಪರೇಟ್ ಮಾಡಬೇಕು. ಅದಕ್ಕೆ ಏನು ಅಗತ್ಯ ಕ್ರಮಗಳು ಕೈಗೊಳ್ಳಬೇಕು, ಇಂಡಸ್ಟ್ರಿಯಿಂದ ಏನೇ ಆಗಲಿ ವಾಟರ್ ಪೊಲ್ಯೂಷನ್ ಅಲ್ಲಿ ಏರ್ ಪೊಲ್ಯೂಷನ್ ಅಲ್ಲಿ ಕಂಟ್ರೋಲ್ ಮಾಡೋದು ರೆಸ್ಪಾನ್ಸಿಬಿಲಿಟಿ ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇದೆ. ಸೊ ದಯವಿಟ್ಟು ಎಲ್ಲರೂ ಎದ್ದುಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ. ನಾನು ನನ್ನ ದಿನನಿತ್ಯದ ಜೀವನದಲ್ಲಿ ಪರಿಸರದ ಪೂರಕ ಚಟುವಟಿಕೆಗಳನ್ನು ಅಳವಡಿಸಿಕೊಳ್ಳುತ್ತೇನೆ. ನಾನು ವಿದ್ಯುತ್ ಶಕ್ತಿಯನ್ನು, ನೀರನ್ನು ವ್ಯರ್ಥ ಮಾಡದೆ ಮಿತವಾಗಿ ಬಳಸುತ್ತೇನೆ. ನೀರನ್ನು ಸಂರಕ್ಷಿಸಿ ಗಿಡಗಳನ್ನು ಬೆಳೆಸುತ್ತೇನೆ ಹಾಗೂ ಅಂತರ್ಜಲವನ್ನು ಮುಂದಿನ ಪೀಳಿಗೆಗಾಗಿ ಸಂರಕ್ಷಿಸುತ್ತೇನೆ. ಒಂದು ಬಾರಿ ಬಳಸಿ ಬೀಸಾಡುವ ಪ್ಲಾಸ್ಟಿಕ್ ಅನ್ನು ನಿತ್ಯ ಜೀವನದಲ್ಲಿ ಬಳಸುವುದಿಲ್ಲ. ನೀರು, ಗಾಳಿ, ಭೂಮಿ ಸಂರಕ್ಷಣೆಗಾಗಿ ಪಣ ತೊಡುತ್ತೇನೆ.
ಪಣ ತೊಡುತ್ತೇನೆ.
ನನ್ನ ಮನೆ, ನನ್ನ ಪರಿಸರ ಸ್ವಚ್ಛ ಸುಂದರವಾಗಿಡಲು ಶ್ರಮವಹಿಸುತ್ತೇನೆಂದು ಈ ಮೂಲಕ ದೃಢ ಸಂಕಲ್ಪ ಮಾಡುತ್ತೇನೆ.
ನನ್ನ ಮನೆ, ನನ್ನ ಪರಿಸರ ಸ್ವಚ್ಛ ಸುಂದರವಾಗಿಡಲು ಶ್ರಮವಹಿಸುತ್ತೇನೆಂದು ಈ ಮೂಲಕ ದೃಢ ಸಂಕಲ್ಪ ಮಾಡುತ್ತೇನೆ.
ಎಲ್ಲರಿಗೂ ಧನ್ಯವಾದಗಳು.
ನಮಗೆ ಫ್ರೀ ಸಿಗ್ತಾ ಇದೆ ಅಂದ್ರೆ ವಾಯು ಎಲ್ಲವನ್ನು ನಾವು ಕೊಂಡು ತಗೋಬೇಕಾಗಿದೆ. ವಾಯು ಒಂದೇ ಫ್ರೀಯಾಗಿ ಸಿಗ್ತಾ ಇದೆ. ಈ ದೇಶದ ಪ್ರತಿ ಪ್ರತಿಯೊಬ್ಬ ಪ್ರಜೆಗೆ ನಾವು ಕಡ್ಡಾಯವಾಗಿ ಶುದ್ಧ ಗಾಳಿ ಕೊಡಬೇಕನ್ನೋದೇ ಒಂದು ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರದ ಒಂದು ಧ್ಯೇಯ. ಮರ ಮರ ಗಿಡಗಳನ್ನು ಬೆಳೆಸಬೇಕಾಗಿರೋದು. ಯಾಕಂದ್ರೆ ನಾವು ಎಲ್ಲವನ್ನೂ ಕೆಟ್ಟದ್ದು ಬಿಡ್ತೇವೆ, ಮರ ನಮಗೆ ಎಲ್ಲವನ್ನು ಒಳ್ಳೆಯದು ಕೊಡ್ತಾ ಇದೆ. ಇವತ್ತು ಶುದ್ಧ ಗಾಳಿ ಕೊಡ್ತಾ ಇರೋದು, ನಾವು ಬದುಕಿರೋದೇ ಒಂದು ಮರಗಳ ಮೇಲೆ. ನಾವು ಮರಗಳನ್ನ ಏನ್ ಮಾಡ್ತಾ ಇದೀವಿ, ಕಡಿತಾ ಇದ್ದೇವೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ನಾವು ಧನ್ಯವಾದ ಹೇಳಬೇಕು. ಯಾಕಂದ್ರೆ ಫಾರೆಸ್ಟ್ ಮಿನಿಸ್ಟರ್ ನಮ್ಮ ಜಿಲ್ಲೆಯವರೇ ಇರೋದ್ರಿಂದ ಅವರು ಈ ವರ್ಷದಲ್ಲಿ ಹತ್ತು ಲಕ್ಷ ಮರಗಳನ್ನು ಸಸಿಗಳನ್ನು ನೆಡೋ ಕಾರ್ಯಕ್ರಮ ಮೊನ್ನೆ ಹೋದ ತಿಂಗಳಲ್ಲಿ ಆಯಿತು. ಅದಕ್ಕೆ ನಾವೆಲ್ಲರೂ ಪ್ರತಿಯೊಬ್ಬರು ನಮ್ಮ ಕೆಲಸ ಏನಪ್ಪಾ ಅಂದ್ರೆ ಒಂದು ಎರಡು ಮರಗಳನ್ನು ನಿಮ್ಮ ಮನೆ ಮುಂದೆ ನೆಟ್ರೆ ಅದು ನಿಮ್ಮ ಮುಂದಿನ ಬರೋ ಪೀಳಿಗೆಗೆ ಒಳ್ಳೆ ಗಾಳಿ ಕೊಡುತ್ತೆ, ಹಣ್ಣು ಹೂವು ಹಣ್ಣು ಹಂಪಲ ಎಲ್ಲವನ್ನ ಕೊಡ್ತದೆ. ಅದನ್ನ ನಾವು ಯಾರಿಗೂ ಏನು ಕೊಡದೆ ಹೋದ್ರೆ ಮರ ನಮ್ಗೆಲ್ಲ ಕೊಡ್ತೈತಿ. ತಾವು ಮರಗಳನ್ನ ಯಾರಾದ್ರೂ ಅವಶ್ಯಕತೆ ಇದ್ದಾಗ ಕಡಿದ್ರೆ ಪರವಾಗಿಲ್ಲ, ಅದಕ್ಕೆ ಒಂದು ಮರಕ್ಕೆ ಇಪ್ಪತ್ತು ಮರವನ್ನು ತಾವು ನೆಟ್ರೆ ಮುಂದಿನ ಇತಿಹಾಸ ನಾವು ಎಲ್ಲ ನೋಡಬಹುದು, ವನೀಕರಣ ನೋಡಬಹುದು, ಆಕ್ಸಿಜನ್ ಸಿಲಿಂಡರ್ ತಗೊಂಡು ಹೋಗೋ ಪರಿಸ್ಥಿತಿ ನಾವು ಬರಬಹುದು. ಅದು ಬರಬಾರ್ದಂದ್ರೆ ಇದು ಎಲ್ಲರ ನಮ್ಮ ಮೇಲೆ ಜವಾಬ್ದಾರಿ ಇದೆ. ಯಾಕಂದ್ರೆ ನೀವೆಲ್ಲ ಭಾರತದ ಯುವಕರು, ತರುಣರು, ನೀವು ದೇಶದ ಆಸ್ತಿ. ಯಾಕಂದ್ರೆ ನಿಮ್ಮ ನಾಳೆ ನೀವು ಏನೇನು ಓದಿ ಏನೇನು ಆಗಬೇಕಾಗಿದೆ ನಿಮ್ಮ ಹತ್ರ ಎಲ್ಲವೂ ಇರುತ್ತೆ ಅಧಿಕಾರ. ಅದಕ್ಕೆ ತಾವೆಲ್ಲರೂ ಪಣ ತೊಡಬೇಕು. ಒಂದು ಶುದ್ಧ ಗಾಳಿ ಅದು ಒಂದೇ ಫ್ರೀ ಸಿಗ್ತಾ ಇರೋದು, ಎಲ್ಲವೂ ಕೊಂಡು ತೊಳೆದು ಮುಂದೆ ಇದು ಒಂದು ಪರಿಸ್ಥಿತಿ ಬರಬಾರದಂದ್ರೆ ನಾವು ಹೆಚ್ಚು ಹೆಚ್ಚು ಫಾರೆಸ್ಟ್ ನೆಟ್ಟು ನಾವು ವನೀಕರಣವನ್ನು ಮಾಡಿದರೆ ಶುದ್ಧ ಗಾಳಿ ತೊಳ್ತೇವೆ, ನಾವು ಆರೋಗ್ಯವಂತವಾಗಿ ಇರಲು ಸಾಧ್ಯವಂತ ಹೇಳ್ಬಿಟ್ಟು ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಾಕ್ಷಿಯಾಗಿದ್ದೀರಿ. ನಮ್ಮತ್ತೆ ವೇದಿಕೆ ಮೇಲೆ ಎಲ್ಲರೂ ಹಿರಿಯರು ಕೂತಿದ್ದಾರೆ, ತಾವು ಅವರ ತಮ್ಮ ನುಡಿಗಳನ್ನ ಹೇಳ್ತಾರೆ, ಅದನ್ನು ಪಾಲಿಸಿ ತಾವು ಹೆಚ್ಚು ಹೆಚ್ಚು ಮರಗಳನ್ನು ನೆಡಬೇಕು. ಇದಕ್ಕೆ ತಾವೆಲ್ಲರೂ ಸಾಕ್ಷಿಯಾಗಿದ್ದಾರೆ ಅಂತ ಹೇಳ್ಬಿಟ್ಟು ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್. Thank you.
ಮಾಲಿನ್ಯ ಅಳಿಸಿ ಜೀವ ಉಳಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು, ಜಿಲ್ಲಾ ಕಾನೂನು ಸೇವೆಗಳ ಕಾರ್ಯದರ್ಶಿಗಳು ಪ್ರಕಾಶ್ ಬನ್ಸೋಡೆ ಸರ್ ಅವರಿಗೂ ನಮ್ಮ ಕರೆಗೆ ಒಗ್ಗಟ್ಟು ತಮ್ಮ ಸಮಯ ನೀಡಿದ್ದಕ್ಕೆ ಸಾರಿಗೆ ಇಲಾಖೆ ವತಿಯಿಂದ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಹಾಗೂ ಅದೇ ರೀತಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಚಂದ್ರಕಾಂತ್ ಪೂಜಾರಿ ಸರ್ ಅವರಿಗೂ ಕೂಡ ನಮ್ಮ ಸಾರಿಗೆ ಇಲಾಖೆ ವತಿಯಿಂದ ಅವರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.
ಡಿ ಎಸ್ ಜಿಲ್ಲಾ ಪಂಚಾಯತ್ ಬೀದರ್ ಇವರಿಗೂ ಕೂಡ ನಮ್ಮ ಸಾರಿಗೆ ಇಲಾಖೆ ವತಿಯಿಂದ ಅನಂತ ಅನಂತ ಧನ್ಯವಾದಗಳು. ಸಿದ್ದಪ್ಪ ಎಚ್ ಕಲ್ಲೇರಿ ಸರ್, ಜಂಟಿ ಸಾರಿಗೆ ಆಯುಕ್ತರು ಕಲಬುರಗಿ ಅವರು ಕೂಡ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಹೂಗೊಟ್ಟು ತಮ್ಮ ಅಮೂಲ್ಯವಾದವನ್ನು ಸಮಯ ನೀಡಿ ತಮ್ಮೊಂದಿಗೆ ಆ, ತಮ್ಮ ಅನುಭವವನ್ನು ನೀಡಿ ಒಂದು ಎರಡು ಹಿತನುಡಿ ನುಡಿದಕ್ಕೆ ಅವರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. D R F O Bidar ಇವರಿಗೂ ಕೂಡ ತಮ್ಮ ಅಮೂಲ್ಯ ಸಮಯ ನೀಡಿದ್ದಕ್ಕೆ ಇವರಿಗೂ ಕೂಡ ಸಾರಿಗೆ ಇಲಾಖೆ ವತಿಯಿಂದ ಅನಂತ ಧನ್ಯವಾದಗಳು. ಗುಂಡಪ್ಪ ಇಒ ಸಾರ್ವಜನಿಕ ಶಿಕ್ಷಣ ಇಲಾಖೆ ಬೀದರ್ ಇವರಿಗೂ ಕೂಡ ಅನಂತ ಧನ್ಯವಾದಗಳು. ಮತ್ತು ಹುಂಜಿ ವಾಯುಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಬೀದರ್ ಇವರಿಗೂ ಕೂಡ ಅನಂತ ಧನ್ಯವಾದಗಳು. ಕಾಂಬ್ಳೆ ಹೆಲ್ತ್ ಆಫೀಸರ್ ಇವರಿಗೂ ಕೂಡ ತಮ್ಮ ಸಮಯ ನೀಡಿದ್ದಕ್ಕೆ ತ- ಅವರಿಗೂ ಸಹ ಅನಂತ ಧನ್ಯವಾದಗಳು. ಹಾಗೂ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟು ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಬಹಳ ಅವಕಾಶ ಕೊಟ್ಟು ನಮ್ಮ ನಮ್ಮ ಮಧ್ಯೆ ಶ್ರಮ ಪಟ್ಟಿರತಕ್ಕಂಥ ಬೀದರ್ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಜಿ ಕೆ ಬಿರಾದರ್ ಸರ್ ಅವರಿಗೆ ಕೂಡ ಅನಂತ ಅನಂತವಾದ ಒಂದು ಧನ್ಯವಾದಗಳು. ಹಾಗೂ ಅದೇ ರೀತಿ ಜಿ ಎನ್ ಡಿ ಕಾಲೇಜಿನ ವೀರಶೆಟ್ಟಿ ಬಿ ಎಚ್ ಸರ್ ಅವರಿಗೂ ಕೂಡ ಹಾಗೂ ಅವರ ಕಾಲೇಜಿನ ಪ್ರಾಚಾರ್ಯರು ಕೂಡ ಗುರುನಾನಕ್ ಪದವಿ ಪೂರ್ವ ಕಾಲೇಜ್ ಅವರಿಗೂ ಕೂಡ ನಮ್ಮ ಸಾರಿಗೆ ಇಲಾಖೆ ವತಿಯಿಂದ ಅನಂತ ಅನಂತ ಧನ್ಯವಾದಗಳು. ಶ್ರೀ ಗಿರಿಧರ್ ಬಿ ಎಚ್ ಪ್ರಾಚಾರ್ಯ ಜ್ಞಾನಸುಧಾ ಪಿ ಯು ಕಾಲೇಜ್ ಇವರಿಗೂ ಕೂಡ ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ಸಹಕಾರ ಮಾಡಿದ್ದಕ್ಕೆ ಅವರಿಗೂ ಕೂಡ ಅನಂತ ಧನ್ಯವಾದಗಳು. ಲೋಕೇಶ್ ಉಡುವಾಳೆ ಮಾತಾ ಮಾಣಿಕೇಶ್ವರಿ ಪಿ ಯು ಕಾಲೇಜ್ ಬೀದರ್ ಅವರಿಗೂ ಸಹ ನಾವು ನಿನ್ನೆ ಹೋಗಿ ಲೆಟರ್ ಕೊಟ್ಟೆವು, ನಮ್ಮ ಇಂತಿಷ್ಟು ವಿದ್ಯಾರ್ಥಿ ಬೇಕು ಸರ್ ಅಂದಾಗ ಅವರು ಕೂಡ ನಮ್ಮ ಬಹಳಷ್ಟು ಸಹಕಾರ ಮಾಡಿದ ಅವರಿಗೂ ಕೂಡ ಅನಂತ ಧನ್ಯವಾದಗಳು. ಎಸ್ ಎಚ್ ಖಾದ್ರಿ ಪ್ರಾಚಾರ್ಯ ಶಾಹೀನ್ ಕಾಲೇಜ್ ಬೀದರ್ ಇವರಿಗೂ ಸಹ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಮಾಡಿ ಶ್ರಮಪಟ್ಟಿದ್ದಕ್ಕೆ ಅವರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಹಾಗೂ ವೇದಿಕೆ ಮುಂಭಾಗದಲ್ಲಿದ್ದಂಥ ಹಿರಿಯ ಮೋಟಾರ್ ವಾಹನ ನಿರೀಕ್ಷಕರಿಗೂ, ಮೋಟಾರ್ ವಾಹನ ತರಬೇತಿ ಶಾಲೆ ಸಂಘದ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ ಹಾಗೂ ಸಂಘದ ಎಲ್ಲ ಸದಸ್ಯರಿಗೂ ಹಾಗೂ ಸಾರಿಗೆ ಇಲಾಖೆಯ ಸಿಬ್ಬಂದಿದವರಿಗೂ ಕೂಡ ಅನಂತ ಧನ್ಯವಾದಗಳು. ಇಲ್ಲಿಗೆ ಇಲ್ಲಿಗೆ ಕಾರ್ಯಕ್ರಮ ಮುಕ್ತಾಯವಾಗಲಿದೆ. ವಿದ್ಯಾರ್ಥಿಗಳು ಊಟದ ವ್ಯವಸ್ಥೆ ಮಾಡಲಾಗಿದೆ, ಹಿಂದ್ಗಡೆ ಊಟ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ ನಮ್ಮ ಸಾರಿಗೆ ಇಲಾಖೆ ವತಿಯಿಂದ ಕಳಕಳಿಯ ವಿನಂತಿ.
ಇವತ್ತಿನ ಈ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.